ಅಧ್ಯಕ್ಷರು ಹೂವಿನ ಬಿದ್ರು ಬಿದ್ದಂಗ ನಿಮ್ಮೆಲ್ಲರನ್ನ ಕರೀಲಿಕ್ಕೆ ಕೊಡಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಇದು ನಿಮ್ ನಿಮ್ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇದು.
ಅದು ಇಲ್ಲ ಆಡ್ತದ ಆಮೇಲೆ ಆಡಲ್ಲ.
ಪತ್ರವನ್ನು ಕೂತಾರಂದ್ರೆ ನೀವೆಲ್ಲ ಕಾರ್ಯಕರ್ತರು ಕೂತಂಗ. ಹಾಗಾಗಿ ಇಡೀ ಕೊಪ್ಪಳ ತಂಡಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ತಂಡ ಹೆಸರು ತೋಲಕ್ ಸಾಧ್ಯ ಇಲ್ಲ. ದಯಮಾಡಿ ಈ ಕಾರ್ಯಕ್ರಮ ಬಂದಂತ ತಾವೆಲ್ಲ ಇವತ್ತ ಸುರೇಶ್ ಅಣ್ಣವರು ಕರೆಗೆ ಹೋಗ್ಬಿಟ್ಟು, ನಮ್ಮ ಕರೆಗೆ ಹೋಗ್ಬಿಟ್ಟು, ನೀವೆಲ್ಲ ಮೂಲೆ ಮೂಲೆಯಿಂದ ಈ ಕನ್ನಡದ ಮನಸ್ಸುಗಳು ಬಂದಿದ್ರಲ್ಲ, ನಿಮ್ಮೆಲ್ಲರ ಕನಸು ಮಳೆಗೆ ಕನ್ನಡದ ಮನಸ್ಸುಗಳ ಪಾದಗಳಿಗೆ ನಾನು ನಮಸ್ಕೃತ ಸ್ವಾಗತ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ. ಸ್ವಾಗತದ.
ಎಲ್ಲರಿಗೂ ಕೂಡ ಮನಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ, ಸ್ವಾಗತವನ್ನು ಕೋರ್ತೀನಿ. ತಾಯಿ ಭುವನೇಶ್ವರಿಗೆ. ಕನ್ನಡಿಗರು ಗಲ್ಲಿಯಲ್ಲಿ ಕಿರ್ಚಿದ್ರೆ ದಿಲ್ಲಿಯಲ್ಲಿ ಸೌಂಡ್ ಕೇಳ್ಬೇಕು, ಹೌದು ಅಲ್ವೋ? ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತೊಗರಿಯ ನಾಡು ಕಲಬುರಗಿ ಜಿಲ್ಲೆಗೆ, ಕರ್ನಾಟಕದ ಗಡಿನಾಡು ಕಲಬುರಗಿ ಜಿಲ್ಲೆಗೆ, ಬಸವಣ್ಣನವರ ಬೀಡು ಕಲಬುರಗಿ ಜಿಲ್ಲೆಗೆ, ಸಾಹಿತಿಗಳ ಬೀಡು ಕಲಬುರಗಿ ಜಿಲ್ಲೆಗೆ. ನಮ್ಮ ಕಲಬುರಗಿ ಜಿಲ್ಲೆನ ಎಷ್ಟು ಹೊಗಳಿದ್ರು, ಎಷ್ಟು ರೀತಿಯಲ್ಲಿ ಹೇಳಿದ್ರು ಕಡಿಮೆನೆ. ಹಾಗಾಗಿ ಸಮಯದ ಅಭಾವ ಇರೋದ್ರಿಂದ, ಇಲ್ಲಾಂದ್ರೆ ಹೇಳ್ತಾ ಹೋದ್ರೆ ಎಷ್ಟು ತಾಸು ಸಿಕ್ಕಿದ್ರು ಕೂಡ ಅದು ಸಾಲೋದೇ ಇಲ್ಲ. ಹಾಗಾಗಿ ಇವತ್ತು ನಾವು ಏನು ಈ ಒಂದು ಗಡಿನಾಡು ಕನ್ನಡಿಗರ ಉತ್ಸವವನ್ನ, ಯಾಕಂದ್ರೆ ಪ್ರತಿ ವರ್ಷ ನಾನು ಈಗಾಗಲೇ ಹತ್ತು ವರ್ಷಕ್ಕೂ ಅಧಿಕವಾಗಿ ಕಲಬುರಗಿ ಜಿಲ್ಲೆಗೆ ನಾನು ಪ್ರತಿ ವರ್ಷ ಬರ್ತಾನೆ ಇದ್ದೀನಿ. ಯಾವುದೇ ಕಾರ್ಯಕ್ರಮ ನಡೆದ್ರು ಕೂಡ ನಮ್ಮ ಅಮೃತ್ ಪಾಟೀಲ್ ಸರ್, ರವಿ ಒಂಟಿ ಸರ್ ಅವರಾಗಿರ್ಬೋದು, ನಮ್ಮ ಜಗನ್ನಾಥ್ ಸರ್ ಅವರಾಗಿರ್ಬೋದು ಮತ್ತು ಎಲ್ಲ ತಂಡದವರು, ಪ್ರತಿಯೊಬ್ಬರು ಪದಾಧಿಕಾರಿಗಳು, ಕಾರ್ಯಕರ್ತರು ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರು ಕೂಡ ನಮ್ಮನ್ನ ಆಹ್ವಾನ ಮಾಡ್ತಾನೆ ಇರ್ತಾರೆ, ನಾವು ಬರ್ತಾನೆ ಇರ್ತೀವಿ. ನನ್ನ ಉಸಿರು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ ಕಲಬುರಗಿ ಜಿಲ್ಲೆಗೆ ಬರ್ತಾನೆ ಇರ್ತೀನಿ, ನಿಮ್ಗಳ ಸೇವೆ ಮಾಡ್ತಾ ಇರ್ತೀನಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಪಾಟ್ಲವರು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಯಾವಾಗಲೂ ಕೂಡ ಅನಿರುದ್ಧ ಪಾಟೀಲ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡಂತ ಬಂದಂತ ವ್ಯಕ್ತಿ. ದಿನ ಬೆಳಗಾದ್ರೆ ಸಮಾಜ ಸೇವೆನೇ ಮುಖ್ಯ ಅಂತ ತಿಳ್ಕೊಂಡು ಕೆಲಸ ಮಾಡ್ಕೊಂಡು ಬರುವಂತ ವ್ಯಕ್ತಿ ಅನಿರುದ್ಧ ಪಾಟೀಲ್ ಅವರು. ಇವತ್ತಿನ ಕಾಲದಲ್ಲಿ ತಮ್ಮ ಸ್ವಂತ ಮನೆ ಕೆಲಸ ಬಿಟ್ಟು ಒಂದು ಸಮಾಜ ಸೇವೆಗೆ ಹೆಚ್ಚಿನ ಟೈಮ್ ಕೊಟ್ಟು ಅದು ಯಾರಾದ್ರೂ ಅಂದ್ರೆ ಅದು ಅಮೃತ್ ಪಾಟೀಲ್ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಹಾಗೂ ಬಹಳ ಒಳ್ಳೆಯ ರೀತಿಯಿಂದ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಸದಾ ಎಲ್ಲ ಸರ್ವ ಜನಾಂಗದ ಜೊತೆಗೆ ಒಳ್ಳೆಯ ಒಂದು ಪ್ರೀತಿ ಬಾಂಧವ್ಯ ಇಟ್ಕೊಂಡಂತ ವ್ಯಕ್ತಿ ಅಮೃತ್ ಪಾಟೀಲ್ ಅವರು. ಅವರಿಗೆ ಹೆಗಲಿಗೆ ಹೆಗಲಿ ಕೊಟ್ಟು ಕೆಲಸ ಮಾಡುವಂತ ವ್ಯಕ್ತಿಗಳು ಇನ್ನೂ ಇಬ್ಬರು ಇದ್ದಾರೆ, ಜಗನ್ನಾಥ್ ಸೂರ್ಯವಂಶಿಯವರು ಹಾಗೂ ರವಿ ವಂಟಿಯವರು. ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನ ಎಲ್ಲಿ ಅರ ಅಂತಂದ್ರೆ ಅಲ್ಲಿ ಯಶಸ್ಸು ಇರ್ತದ. ಹಾಗೂ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಗುಲ್ಬರ್ಗ ನಗರದಲ್ಲಿ. ಹಾಗೂ ಯಾವಾಗಲೂ ಕೂಡ ಅನ್ಯಾಯದ ವಿರುದ್ಧ ಹಾಗೂ ಒಂದು ಎಲ್ಲೇ ಒಂದು ಏನೇ ಒಂದು ಒಂದು ಅನ್ಯಾಯ ಆಗಿದೆ ಅಂದ್ರೆ ಅಲ್ಲಿ ಅವರು ನ್ಯಾಯ ಕೊಡಿಸ್ಲಿಕ್ಕೆ ಎತ್ತಿದ ಕೈ ಇವರು ಮೂರು ಜನ, ಬ್ರಹ್ಮ ವಿಷ್ಣು ಮಹೇಶ್ವರ, ಅಮೃತ್ ಪಾಟೀಲ್ ಅವರು, ಜಗನ್ನಾಥ್ ಸೂರ್ಯವಂಶಿ ಅವರು, ರವಿ ವಂಟಿಯವರು ಬಹಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೂ ಅಮೃತ್ ಪಾಟೀಲ್ ಅವರು ಹ್ಯಾಂಗಾರಪ್ಪ ಅಂದ್ರೆ ಒಂದು ಕಲ್ಲ ಸಕ್ಕರೆ ಇದ್ದಂಗ ಅಮೃತ್ ಪಾಟೀಲ್ ಅಂತಂದ್ರೆ. ಇವ್ರು ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಒಬ್ಬರು ಮೂರು ಜನ ಹ್ಯಾಂಗಾರಪ್ಪ ಅಂದ್ರೆ ಕಲ್ ಸಕ್ಕರೆ ಇದ್ದಂಗ. ಕಲ್ ಸಕ್ಕರೆ ಹ್ಯಾಂಗ್ ಇರ್ತದ, ಯಾಕಂದ್ರೆ ತಿಂದ್ರು ರುಚಿ ಇರ್ತದ ನೋಡ್ರಿ. ಹಾಗೆ ರುಚಿಕರವಾದಂತ ವ್ಯಕ್ತಿಗಳು ಈ ಬ್ರಹ್ಮ ವಿಷ್ಣು ಮಹೇಶ್ವರ. ಅದಕ್ಕೆ ಹೇಳಕ್ ಬಹಳ ಹೆಮ್ಮೆ ಅನಿಸ್ತದ. ಹಾಗೂ ಅವರಿಗೆ ಈ ವೇದಿಕೆ ಮೇಲೆ ಎಲ್ಲಾ ಶ್ರೀಗಳು ಅವರಿಗೆ ಆಶೀರ್ವಾದ ಒಂದು ಕೊಟ್ಟು ಹೆಚ್ಚಿನ ಶಕ್ತಿ ಅವರಿಗೆ ಕೊಳ್ಳಿ ಅಂತಂತ ನಾನು ಹಾರೈಸಿ. ಹಾಗೂ.
ಅಮೃತ್ ಪಾಟೀಲ್ ಅವರು ಪ್ರತಿಯೊಬ್ಬರ ಮನವನ್ನ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಕಲಬುರಗಿ ಅಂತಂದ್ರೆ ನಾನು ಬಾ- ನಾನು ಕಳೆದ ಬಾರಿ ರಾಜ್ಯೋತ್ಸವದಲ್ಲಿಯೂ ನಮ್ಮ ಅಧ್ಯಕ್ಷರಿಗೆ ಹೇಳಿದ್ದೆ, ಬೆಂಗಳೂರು, ಮೈಸೂರು, ಮಂಡ್ಯ ಯಾವುದೇ ಪ್ರದೇಶ ತಗೊಂಡ್ರೆ ನಿಮ್ಮೆಲ್ಲರಿಗೂ ಕನ್ನಡ ಕಲಿಸೋರು ನಾವುಗಳು. ಕವಿರಾಜ್ಯ ಮಾರ್ಗವನ್ನ ಹಿಡಿದುಕೊಂಡು ನಿಮ್ಮೆಲ್ಲರಿಗೂ ಕನ್ನಡ ಕಲಿಸ್ತಕ್ಕಂಥ ಕೆಲಸ ಮಾಡಿದವರು ಕಲಬುರಗಿ ಜಿಲ್ಲೆಯವರು. ವಿಶೇಷವಾಗಿ ಕಲಬುರಗಿ ಅಂತಂದ್ರೆ ಕನ್ನಡ ಪರ, ಕನ್ನಡ ಪರ ಅಂದ್ರೆ ಕಲಬುರಗಿ. ನಾನು ಬಹಳ ಸಾರಿ ಅಮೃತ್ ಪಾಟೀಲ್ ಅವರು ಕಾರ್ಯಕ್ರಮ ಮಾಡಿದಾಗ ಒಂದು ವಿಷಯ ಹೇಳಿದೆ, ಅಣ್ಣವರೇ ಇಲ್ಲೆಲ್ಲ ಶ್ರೀಗಳು ಕುಂತಿದ್ದಾರೆ, ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರ ಇವೆ, ಸಾಹಿತಿಗಳು ಐವತ್ತು ಅಂತಾರೆ. ಐವತ್ತಿರ್ಲಿ ನಲವತ್ತೊಂಬತ್ತಿರ್ಲಿ ಏನೇ ಇರ್ಲಿ, ಐವತ್ತರ ಗಡಿಯಲ್ಲಿ ಇರ್ತಕ್ಕಂತ ಕನ್ನಡ ಪರ ಸಂಘಟನೆಯ ಕನ್ನಡದ ಅಕ್ಷರಗಳ ಮುಂದೆ ಇಪ್ಪತ್ತಾರು ಅಕ್ಷರ ಇಂಗ್ಲಿಷ್ ನಡೆಯೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ನಮ್ಮನ್ನ ಹಿಡ್ಕೊಂಡು ನಿಮ್ಮನ್ನ ಹಿಡ್ಕೊಂಡು ನಮ್ಮ ಮಕ್ಕಳು ಯಾವುದೇ ಮಾಧ್ಯಮದಲ್ಲಿ ಓದ್ರು, ಇನ್ನೊಮ್ಮೆ ಕೇಳಿ, ಯಾವುದೇ ಮಾಧ್ಯಮದಲ್ಲಿ ಓದ್ರು ಸಹಿತ ಐವತ್ತು ಅಕ್ಷರಗಳನ್ನು ಓದ್ತಕ್ಕಂಥ ನಾವುಗಳು ಇಪ್ಪತ್ತಾರು ಅಕ್ಷರದ ಮುಂದೆ ಎಂದೂ ತಲೆ ಬಾಗಬಾರ್ದು ಅಂತಕ್ಕಂಥ ಮಾತನ್ನು ನಿಮಗೆ ಹೇಳಿದ್ದೇನೆ. ಅಮೃತ್ ಪಾಟೀಲ್, ನಾನು ವೇದಿಕೆ ಮೇಲೆ ಬರಾಗ ಅಮೃತ್ ಪಾಟೀಲ್ ಕಿವ್ಯಾಗ ಹೇಳಿದೆ, ಇದೇನು ಕನ್ನಡದ ಹಬ್ಬ ಅದ ಅಮೃತ್ ಪಾಟೀಲ್ ಜಾತ್ರೆ ನನಗೆ ಗೊತ್ತಾಗಿಲ್ಲ. ಒಳ್ಳೆಯ ಸಂಘಟನೆ ಮಾಡ್ತಕ್ಕಂಥ ಅಮೃತ್ ಪಾಟೀಲ್ ಕಳೆದ ಸುಮಾರು ಹತ್ತು ವರ್ಷಗಳಿಂದ ನಾನ್ ನೋಡಿದಂತ ಮೊದಲನೇ ಹೋರಾಟ ಅಂತಂದ್ರೆ ಅರೆ ಬೆತ್ತಲೆ ಹೋರಾಟ, ಇದು ಬಹಳ ಕಷ್ಟದ ಹೋರಾಟ ಇದೆ. ಕರ್ನಾಟಕ ಸರ್ಕಾರದ ವಿರುದ್ಧ ಅರೆ ಬೆತ್ತಲೆ ಹೋರಾಟವನ್ನು ಮಾಡಿದಂತ ಅಮೃತ್ ಪಾಟೀಲ್ ಕರ್ನಾಟಕ ಸರ್ಕಾರದ ಕಣ್ಣು ತೆಗೆಸ್ತಕ್ಕಂಥ ಕೆಲಸ ಮಾಡಿದ್ದು ನಾವೆಲ್ಲ ನೋಡಿದ್ದೇವೆ ಬಂಧುಗಳೇ. ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಸ್ವಾಮೀಜಿ ಗೊತ್ತಿದೆ, ನಮ್ಮ ನೀಲ್ಕಂಠ ಮುಲ್ಗಣ್ಣವರು ನಾಲ್ಕು ಕುಂತಿದ್ದಾರೆ ಮತ್ತು ಎಲ್ಲಕ್ಕೂ ಮಿಗಿಲಾಗಿ ಕಲಬುರಗಿಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ವಿಶಾಲ ಕುಂತಿದ್ದಾರೆ. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಕಲಂ ಈ ಭಾಗಕ್ಕೆ ಬರ್ಬೇಕಾಯ್ತಂದ್ರೆ ನಾಲ್ಕು ದಶಕಗಳ ಕಾಲ ಹೋರಾಟ ಮಾಡಿದಂತ ವೈಷ್ಣವ್ ಪಾಟೀಲ್ ಅವ್ರು ಇರುವ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾಗ ಈ ಮುನ್ನೂರ ಎಪ್ಪತ್ತೊಂದು ಬಂತು. ಆದ್ರೆ ಅದ್ರ ಜೊತೆ ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಕನ್ನಡ ಪರ ಸಂಘಟನೆಯ ನಿರಂತರ ಹೋರಾಟವಾಗಿ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ಇಲ್ಲಿ ಬಂತು ಬಂಧುಗಳೇ. ಅದರಲ್ಲಿ ವಿಶೇಷವಾಗಿ ಅಮೃತ್ ಪಾಟೀಲ್ ಹಗಲು ರಾತ್ರಿ ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಲುವಾಗಿ ಹೋರಾಟ ಮಾಡಿದ್ದು ನಾವು ಕಣ್ಣಾರೆ ಕಂಡಿದ್ದೇವೆ. ಬಂಧುಗಳೇ, ನಮ್ಮ ಬೆಂಗಳೂರಿನಿಂದ ಆಗಮಿಸಿದಂತ, ಹಾವೇರಿಯಿಂದ ಆಗಮಿಸಿದಂತ ಸ್ನೇಹಿತರಿಗೆ ಹೇಳಕ್ ಇಷ್ಟಪಡ್ತೇನೆ. ಇಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಆದಾಗ ನಮ್ಮ ಭಾಗದ ಒಬ್ಬ ಸಚಿವರೇ ಅದನ್ನ ಮೈಸೂರಿಗೆ ಶಿಫ್ಟ್ ಮಾಡಿದ್ರು. ಎಲ್ಲಿವರೆಗೆ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯಲ್ಲಿ ಆಗಲ್ಲ, ಅಲ್ಲಿ ತನಕ ನಾವು ಊಟ ಮಾಡಲ್ಲ, ನಿರಂತರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ನಮ್ಮ ಭಾಗದ ಕನ್ನಡ ಕನ್ನಡಪರ ಸಂಘಟನೆಯ ಎಲ್ಲ ಮುಖಂಡರು ಹೋರಾಟ ಮಾಡಿದಾಗ ಕಣಗಂಚಿಯಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಬಂತು. ಇನ್ನೊಮ್ಮೆ ನಿಮಗೆ ನೆನಪು ತರಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾಗನಹಳ್ಳಿ ಇರ್ತಕ್ಕಂಥ ಪೊಲೀಸ್ ಸೆಂಟರ್ ಅದು ಮೈಸೂರಿಗೆ ಶಿಫ್ಟ್ ಆಗಿತ್ತು. ಆ ಪೊಲೀಸ್ ಸೆಂಟರ್ ಅನ್ನ ನಾಗನಹಳ್ಳಿಯಲ್ಲೇ ಪೊಲೀಸ್ ತರಬೇತಿ ಕೇಂದ್ರ ಆಗ್ಬೇಕು ಅಂತ ಹೇಳಿ ನಮ್ಮ ಭಾಗದ ಎಲ್ಲ ಕನ್ನಡಪರ ಸಂಘಟನೆ ಮುಖಂಡರು ಹೋರಾಟ ಮಾಡಿದ ಫಲವಾಗಿ ನಾಗನಹಳ್ಳಿಯಲ್ಲಿ ಕರ್ನಾಟಕ ಪೊಲೀಸ್ ತರಬೇತಿ ಕೇಂದ್ರ ಆಯಿತು.